ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ಹಿರಿಯ ನಟಿ ಲಕ್ಷ್ಮಿಯವರು ಅಂತಲೇ ಹೇಳ್ಬೋದು. ಹೌದು, ಲಕ್ಷ್ಮಿಯವರಿಗೆ ನಿಜಕ್ಕೂ ಹಾಕಿರೋದು ಏನು ಅವ್ರಿಗೆ ನಿಲ್ವಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಪಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡದಲ್ಲಿ ಎರಡು ಕನಸು ಸಿನಿಮಾದ ಮೂಲಕ ಒಳ್ಳೆ ಹೆಸರು ಮಾಡಿದಂಥ ನಟಿ ಲಕ್ಷ್ಮಿ ಅವರು ರಾಜ್ಕುಮಾರ್ ಅವ್ರ ಜೊತೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಇನ್ನು ಪುನೀತ್ ರಾಜ್ಕುಮಾರ್ ಅವರಿಗೆ ತಾಯಿಯಾಗಿ ವಂಶಿ ಸಿನಿಮಾದಲ್ಲೂ ಕೂಡ ಒಳ್ಳೆ ಅಭಿನಯ ಕೂಡ ಮಾಡಿದರು. ಸುಮಾರು 260ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಲಕ್ಷ್ಮಿ ಅವರು ಇತ್ತೀಚೆಗೆ ಕಾಣೆಯೇ ಆದರು ಅಂತಲೇ ಹೇಳ್ಬೋದು. ಹೌದು, ಸದ್ಯ ಚೆನ್ನೈನಲ್ಲಿ ತಮ್ಮ ಆಸ್ತಿಯನ್ನು ನೋಡಿಕೊಂಡು ಹಾಗೆ ಕೆಲವೊಂದು ಬಿಸ್ನೆಸ್ಗಳನ್ನು ರೆಡಿ ಮಾಡಿಕೊಂಡು ಈಗ ನೋಡಿಕೊಂಡು ಚೆನ್ನೈನಲ್ಲಿ ವಾಸವಾಗಿದ್ದಾರೆ. ಇನ್ನು ಇವರು ಬೆಂಗಳೂರು ಬಹುತೇಕ ಬಿಟ್ಟೆ ತುಂಬ ವರ್ಷಗಳೇ ಆಗಿದೆ ಅಂತಲೇ ಹೇಳ್ಬೋದು. ಸದ್ಯ ಸಿನಿಮಾ ರಂಗದಿಂದ, ಸೀರಿಯಲ್ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಿರುವಂಥ ಲಕ್ಷ್ಮಿ ಅವರು ಈಗ ಬಿಸ್ನೆಸ್ಗಳಲ್ಲಿ ತೊಡಗಿಸಿಕೊಂಡು ಆಗ ಈಗ ಅವರು ಅದರಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಸಿನಿಮಾದಲ್ಲಿ, ಸೀರಿಯಲ್ಗಳಲ್ಲಿ ಆಗೊಂದು ಈಗೊಂದು ಅವಕಾಶಗಳು ಕೊಟ್ಟರು ಸಹ ತಾನಿನ್ನು ಸಿನಿಮಾ ರಂಗಕ್ಕೆ ಬರೋದೇ ಇಲ್ಲ ಅಂತ ಕಂಡೀಷನ್ ಆಗಿ ಹೇಳ್ತಾರಂತೆ. ಸದ್ಯ ಈ ಮೂಲಕ ಸಿನಿಮಾ ರಂಗದಿಂದ, ಸೀರಿಯಲ್ ರಂಗದಿಂದ ಇನ್ನಿಲ್ಲವಾದರೂ ನಮ್ಮ ನಟಿ ಲಕ್ಷ್ಮಿ ಅವರು ಅಂತಲೇ ಹೇಳ್ಬೋದು.